ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯ ವರಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿ ಇದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನೀತಿಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಮಹಿಮೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಕೃಪೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಕನಿಕರವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ವಾಗ್ದಾನಗಳ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ.
ಯೆಹೋವ ಈರೇ ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ ನಿಮಗೆ ಸ್ತೋತ್ರ. ಈಸಾಕನ ದೇವರೇ ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ ನಿಮಗೆ ಸ್ತೋತ್ರ. ಮೋಶೆಯ ಜೊತೆಯಲ್ಲಿದ್ದ ದೇವರೇ ನಿಮಗೆ ಸ್ತೋತ್ರ. ಮೋಶೆಯನ್ನು ಮುನ್ನಡೆಸಿದ ದೇವರೇ ನಿಮಗೆ ಸ್ತೋತ್ರ. ಯೆಹೋಶುವನ ಜೊತೆಯಲ್ಲಿದ್ದ ದೇವರೇ ನಿಮಗೆ ಸ್ತೋತ್ರ. ದಾವೀದನ ದೇವರೇ ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ದೇವರೇ ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ದೇವರೇ ನಿಮಗೆ ಸ್ತೋತ್ರ. ಸರ್ವವ್ಯಾಪಿಯಾದ ದೇವರೇ ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರಾದ ದೇವರೇ ನಿಮಗೆ ಸ್ತೋತ್ರ. ಯೇಸುವೆ, ನೀವು ನಮಗಾಗಿ, ನಮ್ಮನ್ನು ರಕ್ಷಿಸುವುದಕ್ಕಾಗಿ, ನಮ್ಮ ಪಾಪಗಳಿಗೆ ಬಿಡುಗಡೆ ನೀಡುವುದಕ್ಕಾಗಿ, ನಮ್ಮ ಶಾಪಗಳಿಂದ ಬಿಡುಗಡೆ ನೀಡುವುದಕ್ಕಾಗಿ ಈ ಲೋಕಕ್ಕೆ ಬಂದಿದ್ದೀರಿ ಎಂಬುದನ್ನು ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ಸೈತಾನನ ಕರದಿಂದ, ಸೈತಾನನ ಕೋಟೆಯಿಂದ ನಮ್ಮನ್ನು ರಕ್ಷಿಸಲು ನೀವು ಬಂದಿರಿ. ನಮ್ಮ ಎಲ್ಲ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ, ನರಕದ ಹಾದಿಯಿಂದ ನಮ್ಮನ್ನು ತಪ್ಪಿಸುವುದಕ್ಕಾಗಿ ನೀವು ಬಂದಿರಿ ಎಂಬುದನ್ನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ, ದೃಢವಾಗಿ ವಿಶ್ವಾಸಿಸುತ್ತೇನೆ. ನನ್ನನ್ನು ಪ್ರೀತಿಸಲು, ನನ್ನನ್ನು ಅಭಿಷೇಕಿಸಲು, ನನ್ನನ್ನು ರೂಪಿಸುವುದಕ್ಕಾಗಿ, ನನ್ನನ್ನು ಮಾರ್ಪಡಿಸಲು, ನನ್ನನ್ನು ಬಲಪಡಿಸಲು, ಜ್ಞಾನ ವಿವೇಕ ಶಕ್ತಿಯನ್ನು ನೀಡುವುದಕ್ಕಾಗಿ, ನನ್ನ ದುರ್ಬಲತೆಗಳನ್ನು ಹೊತ್ತುಕೊಳ್ಳುವುದಕ್ಕಾಗಿ, ನನ್ನ ಎಲ್ಲ ಪಾಪಗಳನ್ನು ಕ್ಷಮಿಸಿ ನಿಮ್ಮ ಪ್ರಸನ್ನತೆಯಿಂದ ತುಂಬಿಸುವುದಕ್ಕಾಗಿ, ನನ್ನನ್ನು ಕಾದು ಮುನ್ನಡೆಸುವುದಕ್ಕಾಗಿ, ಪಾಪದ ಮಲಿನತೆಯಿಂದ ತುಂಬಿದ್ದ ನನ್ನನ್ನು, ಪಾಪದ ಮಲಿನತೆಯಿಂದ ತುಂಬಿದ್ದ ನನ್ನನ್ನು, ಪಾಪದ ಬಂಧನದಲ್ಲಿ ಸಿಲುಕಿ ಹಾಕಿಕೊಂಡಿದ್ದ ನನ್ನನ್ನು ಅಪ್ಪ, ನನ್ನ ಎಲ್ಲ ಪಾಪಗಳನ್ನು ಕ್ಷಮಿಸಿ ನನ್ನನ್ನು ಪರಿಶುದ್ಧಗೊಳಿಸಿ ನ್ಯಾಯ ತೀರ್ಪಿಗೆ ಸಿದ್ಧತೆ ಮಾಡುವುದಕ್ಕಾಗಿ, ನ್ಯಾಯ ತೀರ್ಪಿಗೆ ನನ್ನನ್ನು ಸಿದ್ಧತೆ ಮಾಡುವುದಕ್ಕಾಗಿ, ಪವಿತ್ರಾತ್ಮನು ನನಗೆ ಒದಗಿಸಿ ಕೊಡುವುದಕ್ಕಾಗಿ, ಪವಿತ್ರಾತ್ಮನು ನನಗೆ ನೀಡುವುದಕ್ಕಾಗಿ ಅಪ್ಪ ನೀವು ಈ ಲೋಕಕ್ಕೆ ಬಂದಿರಿ ಎಂಬುದನ್ನು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ಪರಿಶುದ್ಧವಾದ ಸಮಯವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ಸಮಯ ನೀಡಿದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ಸಮಯದಲ್ಲಿ ಅಪ್ಪ, ಈ ಲೋಕದಲ್ಲಿರುವಂತಹ ನಮ್ಮ ಕುಟುಂಬದಲ್ಲಿರುವ, ನಮ್ಮ ಊರಿನಲ್ಲಿರುವಂತಹ, ನಾನು ವಾಸವಾಗಿರುವ ಸ್ಥಳದಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ, ಇಡೀ ಲೋಕದಲ್ಲಿರುವಂತಹ ಎಲ್ಲ ರೋಗಿಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ಎಲ್ಲ ರೋಗಿಗಳ ಮೇಲೆ ನಿಮ್ಮ ಪ್ರಸನ್ನತೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಮನೆಯಲ್ಲಿರುವಂಥ ರೋಗಿಗಳು, ಮನೆಯಲ್ಲಿರುವಂಥ ರೋಗಿಗಳು, ಅಪ್ಪ, ಬೀದಿಗಳಲ್ಲಿರುವಂಥ ರೋಗಿಗಳು, ಆಸ್ಪತ್ರೆಯಲ್ಲಿರುವಂಥ ರೋಗಿಗಳು, ಎಲ್ಲ ರೋಗಿಗಳ ಮೇಲೆ ಅಪ್ಪ ನಿಮ್ಮ ಪ್ರಸನ್ನತೆ, ಅಪ್ಪ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಅದಕ್ಕಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಯೇಸುವೆ. ಎಲ್ಲ ರೋಗಿಗಳ ಮೇಲೆ, ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ ಅಪ್ಪ. ನಾನು ಪ್ರಾರ್ಥಿಸುವಾಗಲೇ ರೋಗಿಗಳು ಎಲ್ಲೆಲ್ಲಿದ್ದಾರೋ ಅಲ್ಲೇ ನಿಮ್ಮ ಚಿತ್ತವಿದ್ದರೆ ಎಲ್ಲರೂ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ, ಎಲ್ಲರೂ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಅಪ್ಪ, ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಯೇಸುವೆ. ನಿಮ್ಮ ನಾಮದ ಶಕ್ತಿಯಿಂದ, ನಿಮ್ಮ ನಾಮದ ಶಕ್ತಿಯಿಂದ ಯೇಸುವೆ ಅವರನ್ನು ಸೌಖ್ಯಪಡಿಸಿರಿ, ಅವರನ್ನು ಸೌಖ್ಯಪಡಿಸಿರಿ ಸ್ವಾಮಿ. ಅವರ ಹೃದಯದಲ್ಲಿರುವಂಥ ಎಲ್ಲ ಬ್ಲಾಕೇಜಸ್ಗಳು, ಹೃದಯದಲ್ಲಿರುವ ಎಲ್ಲ ಬಂಧನಗಳು, ಎಲ್ಲ ಕಟ್ಟುಗಳು ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತ ಎಲ್ಲ ಹೃದಯದ ಭಾಗವನ್ನು ಆವರಿಸಿಕೊಳ್ಳಲಿ, ಹೃದಯದ ಪ್ರತಿಯೊಂದು ಸ್ಥಳಗಳಲ್ಲಿ ತುಂಬಲ್ಪಡಲಿ ಸ್ವಾಮಿ. ಯೇಸುವೆ, ಹೃದಯದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೀರಿ ಸ್ವಾಮಿ. ಆ ಎಲ್ಲ ಮಕ್ಕಳ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೆ. ಹಾಸ್ಪಿಟಲ್ಗಳಲ್ಲಿ ಹೃದಯದ ಸಮಸ್ಯೆಯಿಂದ ಅಡ್ಮಿಟ್ ಆಗಿರುವಂತಹ ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಹಾಸ್ಪಿಟ್ಲ್ಗಳಲ್ಲಿ ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲಿ ನಿಮ್ಮ ಪ್ರಸನ್ನತೆ ಅಪ್ಪ, ಸೌಖ್ಯಪಡಿಸುವಂಥ ನಿಮ್ಮ ಕರಗಳು ಅವರನ್ನು ಮುಟ್ಟಲಿ ಸ್ವಾಮಿ. ಅಪ್ಪ, ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ, ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಹೃದಯದಲ್ಲಿರುವಂಥ ಎಲ್ಲ ಬ್ಲಾಕೇಜಸ್ಗಳು, ಹೃದಯದಲ್ಲಿರುವಂಥ ಎಲ್ಲ ಬ್ಲಾಕೇಜಸ್ಗಳು, ಎಲ್ಲ ಬಂಧನಗಳು ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಸಂಪೂರ್ಣವಾಗಿ ಕ್ಲಿಯರ್, ಸಂಪೂರ್ಣವಾಗಿ ಬಿಡುಗಡೆ ಹೊಂದಲಿ ಸ್ವಾಮಿ. ಸಂಪೂರ್ಣವಾಗಿ ಅವರಿಗೆ ಬಿಡುಗಡೆ ನೀಡಲಿ ಯೇಸುವೆ. ಅತ್ತು ಗೋಳಾಡುತ್ತಿರುವಂತಹ ಅವರ ಕುಟುಂಬದವರನ್ನು ನೀವು ನೋಡುತ್ತಿದ್ದೀರಿ ಸ್ವಾಮಿ. ಸ್ವರ್ಗದ ಸಿಂಹಾಸನದಲ್ಲಿ ಕುಳಿತು ಅವರನ್ನು ನೀವು ಅತಿ ಸೂಕ್ಷ್ಮವಾಗಿ ವೀಕ್ಷಿಸುತ್ತಿದ್ದೀರಿ ಅಪ್ಪ. ಕಣ್ಣೀರಿಡುತ್ತಿರುವಂತಹ, ವೇದನೆ ಪಡುತ್ತಿರುವಂತಹ ಎಲ್ಲ ರೋಗಿಗಳು ಅವರ ಕುಟುಂಬದ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಅಪ್ಪ, ಸೈತಾನನ ಬಂಧನಕ್ಕೆ ಒಳಗಾಗಿ, ಸೈತಾನನ ಮುಖಾಂತರ ರೋಗಕ್ಕೊಳಗಾಗಿರುವಂತಹ ಎಲ್ಲ ಪ್ರತಿಯೊಬ್ಬ ರೋಗಿಗಳು ಎಲ್ಲ ಅಂಧಕಾರ ಶಕ್ತಿಗಳಿಂದ, ನರಕದ ಶಕ್ತಿಗಳಿಂದ ಸಂಪೂರ್ಣವಾಗಿ ಬಿಡುಗಡೆಗೊಳ್ಳಲಿ ಸ್ವಾಮಿ. ನಿಮ್ಮ ನಾಮದ ಶಕ್ತಿ, ನಿಮ್ಮ ನಾಮದ ಶಕ್ತಿ, ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿ ಈ ಕ್ಷಣವೇ, ಈ ಕ್ಷಣವೇ ಆ ರೋಗಿಗಳ ಮೇಲೆ ಇಳಿದು ಬರಲಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, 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 ಸ್ತೋತ್ರ. ಅಪ್ಪ, ನಿಮ್ಮ ಪ್ರಸನ್ನತೆ ಅವರಲ್ಲಿ, ಅವರನ್ನು ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಆ ರೋಗಿಗಳನ್ನು ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ರೋಗಿಗಳ ಕುಟುಂಬದವರನ್ನು ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಅವರಿಗೆ ನೀವು ಧೈರ್ಯ ನೀಡುವುದಕ್ಕಾಗಿ ಸ್ತೋತ್ರ. ಅವರಿಗೆ ನೀವು ಧೈರ್ಯ ನೀಡುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಕರ್ತರೆ. Hallelujah, hallelujah, hallelujah. ಸ್ತೋತ್ರ, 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 ಸ್ತೋತ್ರ. ಅಪ್ಪ, ಕ್ಯಾನ್ಸರ್ ರೋಗದಿಂದ, ಕ್ಯಾನ್ಸರ್ ರೋಗದಿಂದ, ಮಾರಕವಾದ ಕ್ಯಾನ್ಸರ್ ರೋಗದಿಂದ ಅಪ್ಪ ನೀವು ಅವರನ್ನು, ಆ ರೋಗಿಗಳನ್ನು ನೀವು ಮುಟ್ಟುವುದಕ್ಕಾಗಿ ಸ್ತೋತ್ರ. ಆ ರೋಗಿಗಳನ್ನು ನೀವು ಮುಟ್ಟುವುದಕ್ಕಾಗಿ ಸ್ತೋತ್ರ. ಆ ರೋಗಿಗಳ ಮೇಲೆ ನಿಮ್ಮ ಕರಗಳನ್ನು ಇಟ್ಟು, ಆ ರೋಗಿಗಳ ಮೇಲೆ ನಿಮ್ಮ ಕರಗಳಿಂದ ಮುಟ್ಟಿ ಆ ರೋಗಿಗಳನ್ನು ಸಂಪೂರ್ಣವಾಗಿ ನೀವು ಗುಣಪಡಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಆಸ್ಪತ್ರೆಗಳಲ್ಲಿರುವಂಥ ರೋಗಿಗಳು, ಆಸ್ಪತ್ರೆಗಳಲ್ಲಿರುವಂಥ ಕ್ಯಾನ್ಸರ್ ರೋಗಿಗಳು, ಕುಟುಂಬದಲ್ಲಿರುವಂಥ ಕ್ಯಾನ್ಸರ್ ರೋಗಿಗಳು, ಯೇಸುವೇ ಅವರನ್ನು ನೀವು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಅವರನ್ನು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸುವೇ, ಮತ್ತಾಯನ ಬರೆದ ಶುಭ ಸಂದೇಶ 8ನೇ ಅಧ್ಯಾಯದಲ್ಲಿ ನೀವು ಅನೇಕ ರೋಗಿಗಳಿಗೆ ಬಿಡುಗಡೆಯನ್ನು ನೀಡಿದ್ದೀರಿ ಸ್ವಾಮಿ. ಎಲ್ಲ ರೋಗಿಗಳಿಗೆ ಬಿಡುಗಡೆಯನ್ನು ನೀಡಿದ್ದೀರಿ. ಮತ್ತಾಯನ ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೀವು ನನಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ, ನೀವು ನನಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ. ಯೇಸುವೇ, ರೋಗಿಗಳನ್ನು ಗುಣಪಡಿಸಿರಿ, ಸೌಖ್ಯಪಡಿಸಿರಿ ಎಂಬ ಆ ಒಂದು ಶಕ್ತಿಯನ್ನ, ಬಲವನ್ನು ನನಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ಯೇಸುವೇ, ಈಗ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ, ನಿಮ್ಮಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಂತಹ ಎಲ್ಲ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಲ್ಲ ಮಕ್ಕಳ ಮೇಲೆ ನಿಮ್ಮ ಪ್ರಸನ್ನತೆ, ನಿಮ್ಮ ಸೌಖ್ಯಪಡಿಸುವಂಥ ಶಕ್ತಿ ತುಂಬಲ್ಪಡಲಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತ ಅವರಲ್ಲಿ ತುಂಬಲ್ಪಡಲಿ ಯೇಸುವೇ. ಯೇಸುವೇ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅವರ ಶರೀರದಲ್ಲಿರುವಂಥ ಎಲ್ಲ ಕ್ಯಾನ್ಸರ್ ರೋಗಗಳು, ಕ್ಯಾನ್ಸರ್ ಗೆಡ್ಡೆಗಳು ಎಲ್ಲೆಲ್ಲಿ ಬಂಧನವಾಗಿದೆಯೋ ಎಲ್ಲ ಬಂಧನಗಳು ಯೇಸುವೆ ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಶಕ್ತಿಯಿಂದ ಈ ಕ್ಷಣವೇ ಸಂಪೂರ್ಣವಾಗಿ ಆ ಎಲ್ಲ ಕ್ಯಾನ್ಸರ್ ಗೆಡ್ಡೆಗಳು ಯೇಸುವೆ, ಎಲ್ಲ ಕ್ಯಾನ್ಸರ್ ಗೆಡ್ಡೆಗಳು ಸಂಪೂರ್ಣವಾಗಿ ಆ ಸ್ಥಳವನ್ನು ಬಿಟ್ಟು ಹೋಗಲಿ, ಸಂಪೂರ್ಣವಾಗಿ ಕರಗಿ ಬಿಡಲಿ ಸ್ವಾಮಿ. ಯೇಸುವೆ, ಅದು ನಮ್ಮ ಚಿತ್ತದಂತೆ ಅಲ್ಲ, ನಿಮ್ಮ ಚಿತ್ತದಂತೆ. ಯಾರೇ ಯಾರ ಮೇಲೆ ದಯೆ ತೋರಲು ನಿಮಗೆ ಇಷ್ಟವಿದೆಯೋ ಅವರ ಮೇಲೆ ನೀವು ದಯೆ ತೋರುವುದಕ್ಕಾಗಿ ಸ್ತೋತ್ರ, ಅವರ ಮೇಲೆ ದಯೆ ತೋರುವುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳ, ಪ್ರತಿಯೊಬ್ಬೊಬ್ಬಗಳ ಆತ್ಮಗಳ ರಕ್ಷಣೆಗಾಗಿ, ಪ್ರತಿಯೊಬ್ಬ ವ್ಯಕ್ತಿಯ ಆತ್ಮದ ರಕ್ಷಣೆಗಾಗಿ ನೀವು ಈ ಧರೆಗೆ ಬಂದಿರಿ ಎಂಬುದನ್ನು ನಾನು ವಿಶ್ವಾಸಿಸುತ್ತೇನೆ. ಎಲ್ಲರ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿಯುವುದಕ್ಕಾಗಿ ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಎಲ್ಲ ಕ್ಯಾನ್ಸರ್ ರೋಗಿಗಳು ಸೌಖ್ಯ ಹೊಂದಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಅದೇ ರೀತಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಅಪ್ಪ, ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬ ರೋಗಿಗಳು ಯೇಸುವೆ ನಿಮ್ಮ ನಾಮದ ಶಕ್ತಿಯಿಂದ, ನಿಮ್ಮ ನಾಮದ ಶಕ್ತಿಯಿಂದ ಸಂಪೂರ್ಣವಾಗಿ, ಸಂಪೂರ್ಣವಾಗಿ ಸೌಖ್ಯಗೊಳ್ಳಲಿ ಸ್ವಾಮಿ. ಯೇಸುವೆ, ಅದು ನಮ್ಮ ಚಿತ್ತದಂತೆ ಅಲ್ಲ, ನಿಮ್ಮ ಚಿತ್ತದಂತೆ ಸಂಪೂರ್ಣವಾಗಿ ಅವರು ಸೌಖ್ಯಗೊಳ್ಳಲಿ ಸ್ವಾಮಿ. ಯೇಸುವೆ, ನಾನು ಪ್ರಾರ್ಥಿಸುತ್ತಿದ್ದೇನೆ, ನಾನು ಮೊರೆ ಇಡುತ್ತಿದ್ದೇನೆ. ಪ್ರತಿಯೊಬ್ಬೊಬ್ಬ ರೋಗಿಗಳ ಮೇಲೆ ನಿಮ್ಮ ಪ್ರಸನ್ನತೆ ಇಳಿದು ಬರೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬ ರೋಗಿಗಳು ಸೌಖ್ಯ ಹೊಂದುವಂತೆ ನೀವು ಅವರನ್ನು ಆಶೀರ್ವದಿಸಿ, ಅವರನ್ನು ಬಲಪಡಿಸಿ, ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಅವರ ಕುಟುಂಬದವರೊಂದಿಗೆ ನೀವು ಮಾತನಾಡುವುದಕ್ಕಾಗಿ ಸ್ತೋತ್ರ. ಕುಟುಂಬದವರನ್ನು ನೀವು ಆಶೀರ್ವದಿಸಿ ಅವರಿಗೆ ಧೈರ್ಯವನ್ನು ನೀಡುತ್ತಿರುವುದಕ್ಕಾಗಿ ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ನಿಮ್ಮ ವಾಕ್ಯದ ಶಕ್ತಿ, ನಿಮ್ಮ ವಾಕ್ಯದ ಶಕ್ತಿ ಅವರಲ್ಲಿ ತುಂಬಲ್ಪಡಲಿ ಸ್ವಾಮಿ. ಸೌಖ್ಯಪಡಿಸುವಂತೆ ನಿಮ್ಮ ವಾಕ್ಯದ ಶಕ್ತಿ ಅವರಲ್ಲಿ ತುಂಬಲ್ಪಡಲಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬ ರೋಗಿಗಳು, ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬ ರೋಗಿಗಳು, ಅದೇ ರೀತಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬ ರೋಗಿಗಳ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಅದೇ ರೀತಿ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ, ಲಂಗ್ಸ್ ಪ್ರಾಬ್ಲಮ್ನಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಪ್ರತಿಯೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇನೆ ಯೇಸುವೆ. ಎಲ್ಲರ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ಎಲ್ಲರ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah, hallelujah. ಅಪ್ಪ, ಬಂಧನಕ್ಕೊಳಗಾಗಿರುವ ಎಲ್ಲ ಶ್ವಾಸಕೋಶಗಳು, ಯಪ್ಪ, ಎಲ್ಲ ಶ್ವಾಸಕೋಶಗಳು ಲೋಕದ ಪ್ರತಿಯೊಂದೊಂದು ಚಟಗಳಿಗೆ ಒಳಗಾಗಿ ತಮ್ಮ ಶ್ವಾಸಕೋಶವನ್ನು ಕಳೆದುಕೊಂಡಿರುವಂತಹ, ಶ್ವಾಸಕೋಶದ ಆ ಶಕ್ತಿಯನ್ನು ಕಳೆದುಕೊಂಡಿರುವಂತಹ ಎಲ್ಲ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬರ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಅಪ್ಪ, ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬರ ಶ್ವಾಸಕೋಶದಲ್ಲಿ ನಿಮ್ಮ ಪರಿಶುದ್ಧವಾದ ರಕ್ತ ಹರಿಯಲ್ಪಡಲಿ ಯೇಸುವೆ. ಎಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಆಗಲಿ, ಸಂಪೂರ್ಣವಾಗಿ ಬಿಡುಗಡೆ ಹೊಂದಲಿ, ಎಲ್ಲ ಶ್ವಾಸಕೋಶಗಳು ಶುದ್ಧವಾಗಲಿ ಯೇಸುವೆ. ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದ ಸಂಪೂರ್ಣವಾಗಿ ಎಲ್ಲ ಶ್ವಾಸಕೋಶಗಳು ಯೇಸುವೆ ಸಂಪೂರ್ಣವಾಗಿ ಕ್ಲಿಯರ್ ಆಗಲಿ. ಉಸಿರಾಟದ ಸಮಸ್ಯೆ ಆಗದಂತೆ, ಉಸಿರಾಟದ ಸಮಸ್ಯೆ ಉಂಟಾಗದ ಹಾಗೆ ಯೇಸುವೆ ಅವರನ್ನು ನೀವು ಮುಟ್ಟಿ, ಅವರನ್ನು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಅವರನ್ನು ಮುಟ್ಟಿ ನೀವು ಬಲಪಡಿಸುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಅಪ್ಪ, ನಾನು ಮಾಡಿದ ಎಲ್ಲ ಪ್ರಾರ್ಥನೆಗಳನ್ನು ನೀವು ಆಲಿಸಿದ್ದಕ್ಕಾಗಿ ಸ್ತೋತ್ರ. ನಾನು ಬೇಡಿದ ಎಲ್ಲ ಬೇಡಿಕೆಗಳನ್ನು ನೀವು ಈಡೇರಿಸುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಂದೊಂದು ಬೇಡಿಕೆಗಳಿಗೆ ನೀವು ಆ ಎಲ್ಲ ಬೇಡಿಕೆಗಳಿಗೆ ಸದುತ್ತರವನ್ನು ನೀಡುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ ಕರ್ತರೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah, hallelujah. ಯೇಸುವೆ, ಈ ಲೋಕದಲ್ಲಿ ಯಾರ್ಯಾರು ಇನ್ನೂ ಜೀವಂತವಾಗಿದ್ದಾರೋ, ಯಾರ್ಯಾರು ಉಸಿರಾಡುತ್ತಿದ್ದಾರೋ, ಯಾರ್ಯಾರು ಜೀವಂತವಾಗಿದ್ದಾರೋ ಅವರೆಲ್ಲರೂ ನ್ಯಾಯ ತೀರ್ಪಿಗೆ ತಮ್ಮನ್ನೇ ಸಿದ್ಧತೆ ಮಾಡಿಕೊಳ್ಳುವಂತಹ ಜ್ಞಾನದಿಂದ ಅವರನ್ನು ತುಂಬಿಸಿರಿ ಸ್ವಾಮಿ. ಮೋಸದಿಂದ, ಮೋಸದ ಕಾರ್ಯಗಳಿಂದ ಅವರನ್ನು ಬೇರ್ಪಡಿಸಿರಿ. ಲೋಕದ ಆಚಾರ ವಿಚಾರಗಳಿಂದ ಅವರನ್ನು ಬೇರ್ಪಡಿಸಿರಿ. ಲೋಕದ ಚಿಂತೆಗಳಿಂದ ಅವರನ್ನು ಬೇರ್ಪಡಿಸಿರಿ. ಲೋಕದ ಪ್ರತಿಯೊಂದು ಕಾರ್ಯಗಳಿಂದ ಬೇರ್ಪಡಿಸಿರಿ. ನ್ಯಾಯ ತೀರ್ಪಿಗೆ ಅಡ್ಡಿಪಡಿಸುವಂತಹ, ನ್ಯಾಯ ತೀರ್ಪಿನ ಮುಖಾಂತರ ಅವರನ್ನು ನಾಶ ಪಡಿಸುವಂತಹ ಎಲ್ಲ ಅಂಧಕಾರ ಶಕ್ತಿಗಳು, ಅಂಧಕಾರ ಶಕ್ತಿಗಳ ಎಲ್ಲ ಆಲೋಚನೆಗಳಿಂದ ಅವರನ್ನು ರಕ್ಷಿಸಿ ಕಾಪಾಡಿರಿ. ಕಾಪಾಡುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಹಾಲೆಲುಯ್ಯ, ಹಾಲೆಲುಯ್ಯ. ಸ್ತೋತ್ರ, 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 ಸ್ತೋತ್ರ. ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗಳು, ಪ್ರತಿಯೊಂದು ಆತ್ಮಗಳು ಯೇಸುವೇ ನ್ಯಾಯ ತೀರ್ಪನ್ನು ಗೆಲ್ಲುವುದಕ್ಕಾಗಿ ಪರಿಶುದ್ಧಾತ್ಮರಿಂದ ಅವರನ್ನು ತುಂಬಿಸಿರಿ. ಪರಿಶುದ್ಧಾತ್ಮರ ಜ್ಞಾನದಿಂದ ಅವರನ್ನು ತುಂಬಿಸಿರಿ. ಎಲ್ಲ ಅಂಧಕಾರ ಶಕ್ತಿಗಳು ಯೇಸು ನಾಮದಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳ್ಳಲಿ. ಯೇಸುವೇ, ನಮ್ಮನ್ನು ಆವರಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವಂತಹ ಎಲ್ಲ ಅಂಧಕಾರ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ. ಎಲ್ಲ ಅಂಧಕಾರ ಶಕ್ತಿಗಳ ಕೆಟ್ಟ ಕೆಟ್ಟ ಆಲೋಚನೆಗಳಿಂದ, ಕೆಟ್ಟ ಕೆಟ್ಟ ಅಭ್ಯಾಸಗಳಿಂದ, ಕೆಟ್ಟ ಕೆಟ್ಟ ಚಿಂತೆಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ನೀವು ರಕ್ಷಿಸಿ ಕಾಪಾಡೋದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅಪ್ಪ, ಈ ಲೋಕದಲ್ಲಿರುವ ಎಲ್ಲ ಆತ್ಮಗಳು ನ್ಯಾಯ ತೀರ್ಪಿಗೆ ಸಿದ್ಧತೆ ಮಾಡಿಕೊಳ್ಳೋದಕ್ಕಾಗಿ, ಎಲ್ಲ ಆತ್ಮಗಳು ನ್ಯಾಯ ತೀರ್ಪಿಗೆ ಸಿದ್ಧತೆ ಮಾಡಿಕೊಳ್ಳೋದಕ್ಕಾಗಿ ಪರಿಶುದ್ಧಾತ್ಮರ ಮುಖಾಂತರ, ಪರಿಶುದ್ಧಾತ್ಮರ ಮುಖಾಂತರ ಪರಿಶುದ್ಧವಾದ ಮಾರ್ಗದಲ್ಲಿ ಜೀವಿಸಿ, ಪರಿಶುದ್ಧವಾದ ಜೀವನ ಜೀವಿಸಿ, ಪ್ರಾಮಾಣಿಕತೆಯ ಜೀವನ ಜೀವಿಸಿ, ಯೇಸುವೇ ನೀವು ಮೆಚ್ಚುವಂತಹ ಜೀವನ ಜೀವಿಸಿ, ಎಲ್ಲರೂ ನ್ಯಾಯ ತೀರ್ಪನ್ನು ಗೆಲ್ಲುವಂತೆ, ಎಲ್ಲರೂ ಪ್ರತಿಯೊಬ್ಬರು ನ್ಯಾಯ ತೀರ್ಪನ್ನು ಗೆಲ್ಲುವಂತೆ ಯೇಸುವೇ ಎಲ್ಲರನ್ನು ಪ್ರತಿಯೊಂದು ಆತ್ಮಗಳನ್ನು ನೀವು ಬಲಪಡಿಸಿರಿ ಸ್ವಾಮಿ. ಎಲ್ಲರೊಂದಿಗೆ ನೀವು ಮಾತನಾಡಿರಿ. ಎಲ್ಲರೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಮುನ್ನಡೆಸುವುದಕ್ಕಾಗಿ ಪರಿಶುದ್ಧಾತ್ಮರನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ನಮ್ಮನ್ನು ನ್ಯಾಯ ತೀರ್ಪಿಗೆ ಸಿದ್ಧತೆ ಮಾಡೋದಕ್ಕಾಗಿ ಪರಿಶುದ್ಧಾತ್ಮರನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಯೇಸುವೇ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಈ ಲೋಕದಲ್ಲಿ ಮುನ್ನಡೆಸುವುದಕ್ಕಾಗಿ, ಪರಿಶುದ್ಧವಾದ ಮಾರ್ಗದಲ್ಲಿ ಮುನ್ನಡೆಸುವುದಕ್ಕಾಗಿ ಕಾವಲು ದೇವದೂತರನ್ನು ಕೊಟ್ಟಿದ್ದೀರಿ. ನಮ್ಮ ರಕ್ಷಣೆಗೆ ಮಿಕೇಲ್ ದೇವದೂತರ ತಂಡವನ್ನೇ ನಮಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಇಲ್ಲಿಯವರೆಗೆ ಈ ಕ್ಷಣದವರೆಗೆ ನೀವು ನಮ್ಮ ಜೀವನದಲ್ಲಿ ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ, ಪ್ರತಿಯೊಂದು ಅದ್ಭುತ ಕಾರ್ಯಗಳಿಗಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ಸ್ವಾಮಿ. ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ. ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಯೇಸುವೆ. ಯೇಸುವೆ, ಎಲ್ಲ ರೋಗಿಗಳು ಸೌಖ್ಯಗೊಂಡು ಯೇಸುವೆ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಹ, ನಿಮ್ಮ ನಾಮವನ್ನು ಘನಪಡಿಸುವಂತಹ, ನಿಮಗೆ ಸಾಕ್ಷಿಯ ಮಕ್ಕಳಾಗಿ, ಈ ಲೋಕಕ್ಕೆ ಬೆಳಕಾಗಿ, ನಿಮ್ಮ ಪ್ರೀತಿಯನ್ನು ಈ ಲೋಕಕ್ಕೆ ಸಾರುವ ಮಕ್ಕಳಾಗಿ ಎಲ್ಲರನ್ನೂ ಆಶೀರ್ವದಿಸಿ ಬಲಪಡಿಸಿರಿ. ಬಲಪಡಿಸುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಕರ್ತರೆ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅಪ್ಪ ತಂದೆಯೇ, ಈ ಎಲ್ಲ ಬೇಡಿಕೆಗಳನ್ನು, ಎಲ್ಲ ಕೋರಿಕೆಗಳನ್ನು ನಿಮ್ಮ ಪ್ರೀತಿಯ ಪುತ್ರರು, ನಮ್ಮ ರಕ್ಷಕರೂ ಆದ ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಶಕ್ತಿಯಿಂದ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ನಾನು ಬೇಡಿದ ಎಲ್ಲ ಬೇಡಿಕೆಗಳು ನೆರವೇರಿದೆ ಎಂದು, ನೆರವೇರಿದೆ, ಎಲ್ಲ ಬೇಡಿಕೆಗಳು ಈಡೇರಿದೆ ಎಂದು ದೃಢವಾಗಿ ವಿಶ್ವಾಸಿಸುತ್ತೇನೆ. ಎಲ್ಲ ಬೇಡಿಕೆಗಳನ್ನು ನೀವು ಆಲಿಸಿ ಅದಕ್ಕೆ ಸದುತ್ತರವನ್ನು ಕೊಟ್ಟಿದ್ದೀರಿ ಎಂಬುದಾಗಿ ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ ಯೇಸುವೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ, ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್. ಯೇಸುವೆ, ನಿಮ್ಮ ನಾಮ ಮಹಿಮೆಗೊಳ್ಳಲಿ. ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಿಮ್ಮ ಶಕ್ತಿಯುತವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಬಿಡುಗಡೆ ನೀಡುವ ನಾಮಕ್ಕೆ ಮಹಿಮೆ ಉಂಟಾಗಲಿ. ರಕ್ಷಣೆ ನೀಡುವ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್.